ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನನ್ನ ಹೆಸರು ಚಿತ್ರ. ನಾನು ನನ್ನ ಪತಿ ಶಂಕರ್ ನಾರಾಯಣನ್ ಜೊತೆ ಕೆನಡಾದಲ್ಲಿ ವಾಸಿಸುತ್ತೇನೆ. ಶ್ರೀ ಪರಂಜ್ಯೋತಿಯವರ ದೈವಿಕ ಅನುಗ್ರಹದೊಂದಿಗಿನ 17 ವರ್ಷಗಳ ನನ್ನ ಜೀವನದ ಪ್ರಯಾಣವು ಅಸಂಖ್ಯಾತ ಪವಾಡಗಳಿಂದ ತುಂಬಿದೆ. ಇಂದು ನಾನು ಇತ್ತೀಚೆಗೆ ನನ್ನ ಜೀವನದಲ್ಲಾದ ಒಂದು ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಮಾರ್ಚ್ 2024ರಲ್ಲಿ ನಾನು ಮತ್ತು ನನ್ನ ಪತಿಯವರು ಕೆನಡಾದಲ್ಲಿ ನೆಲೆಸಿದಂದಿನಿಂದ ಒಂದು ನಿರ್ದಿಷ್ಟ ಸ್ಥಳೀಯ ಬ್ರ್ಯಾಂಡ್ನ ಬ್ರೆಡ್ ಅನ್ನು ನಮ್ಮ ಮನೆಯ ಹತ್ತಿರದ ವಾಲ್ಮಾರ್ಟ್ ಅಂಗಡಿಯಿಂದ ಖರೀದಿಸುತ್ತಿದ್ದೆವು. ಬ್ರೆಡ್ನ ಗುಣಮಟ್ಟವು ಚೆನ್ನಾಗಿತ್ತು. ಅದು ಚೆನ್ನಾದ ರುಚಿಯನ್ನು ಕೊಡುತ್ತಿತ್ತು. ಜನವರಿ 2025ರಲ್ಲಿ ನಾನು ವಾರದ ಸರಬರಾಜುಗಳನ್ನು ಖರೀದಿಸಲು ಸರಬರಾಜುಗಳನ್ನು ಖರೀದಿಸುತ್ತಿದ್ದ ಹತ್ತಿರದ ವಾಲ್ಮಾರ್ಟ್ ಅಂಗಡಿಗೆ ಹೋದೆ. ನಾನು ಎಂದಿನ ಬ್ರೆಡ್ ಅನ್ನು ತೆಗೆದುಕೊಳ್ಳಲು ಬೇಕರಿ ವಿಭಾಗಕ್ಕೆ ಹೋದೆ. ಆದರೆ ಈ ಬಾರಿ ನಾನು ಸ್ವಲ್ಪ ಅಸೌಖ್ಯತೆಯನ್ನು ಅನುಭವಿಸಿದೆ. ನನ್ನ ಅಂತರಂಗವಾಣಿಯು ಈ ಬ್ರೆಡ್ ಅನ್ನು ಖರೀದಿಸುವ ವಿಷಯವನ್ನು ಇನ್ನೊಮ್ಮೆ ಯೋಚಿಸುವಂತೆ ಬಲವಾಗಿ ಹೇಳಿತು. ನಾನು ಮೊದಲು ಗೊಂದಲಕ್ಕೆ, ನಂತರ ಆಶ್ಚರ್ಯಕ್ಕೆ ಒಳಗಾದೆ. ಆದುದರಿಂದ ನಾನು ಬ್ರೆಡ್ನ ಹಿಂದುಗಡೆ ಸೂಚಿಸಿರುವ ಪದಾರ್ಥಗಳ ಪಟ್ಟಿಯನ್ನು ಓದಲು ಪ್ರಾರಂಭಿಸಿದೆ. ಅದನ್ನು ಓದುತ್ತಿರುವಾಗ ಅದರಲ್ಲಿ ಉಪಯೋಗಿಸಿದ್ದ ಕೆಲವು ಪದಾರ್ಥಗಳ ಬಗ್ಗೆ ಗೊಂದಲವನ್ನು ಅನುಭವಿಸಿದೆ. ಕೂಡಲೇ ಆರೋಗ್ಯಕರ ಪದಾರ್ಥಗಳನ್ನು ಒಳಗೊಂಡಿದ್ದ ಇನ್ನೊಂದು ಬ್ರೆಡ್ ಅನ್ನು ಹುಡುಕಿದೆ. ಅಂತಹ ಬ್ರೆಡ್ ಒಂದು ಸಿಕ್ಕಿತು. ಅದನ್ನು ಖರೀದಿಸುವಾಗ ಆರಾಮದಾಯಕವಾಗಿತ್ತು. ಬೆಲೆ ಶ್ರೇಣಿಯು ಅದರಷ್ಟೇ ಇತ್ತು. ಹಾಗಾಗಿ ನಾನು ಹೊಸ ಬ್ರ್ಯಾಂಡ್ನ ಬ್ರೆಡ್ ಅನ್ನು ಖರೀದಿಸಿದೆ. ಅದಾದ ನಂತರ ನಾನು ಆ ಘಟನೆಯನ್ನು ಮರೆತು ಬಿಟ್ಟೆ. ಕೆಲವು ದಿನಗಳ ನಂತರ ಯಾವ ಬ್ರ್ಯಾಂಡ್ನ ಬ್ರೆಡ್ ಅನ್ನು ಖರೀದಿಸುವುದನ್ನು ನನ್ನ ಅಂತರ್ಯಾಮಿನ್ ತಡೆದಿದ್ದರೋ ಆ ಬ್ರ್ಯಾಂಡ್ನ ಎಲ್ಲ ಬ್ರೆಡ್ ಪ್ಯಾಕೆಟ್ಗಳನ್ನು ಹಿಂಪಡೆದಿದ್ದಾರೆಂಬ ಒಂದು ಸುದ್ದಿ ಸಮಾಚಾರವಿತ್ತು. ಆ ಕ್ಷಣದಲ್ಲಿ ಹೇಗೆ ನಮ್ಮ ದೈವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮನ್ನು ರಕ್ಷಿಸುತ್ತಾರೆ ಎಂಬುದನ್ನು ಮನಗಂಡೆ. ನನ್ನ ಎಂದಿನ ಬ್ರ್ಯಾಂಡನ್ನು ನಾನು ಖರೀದಿಸಿದ್ದರೆ ಅದನ್ನು ನಾವು ತಿಂದಿರುತ್ತಿದ್ದೆವು. ಅದು ಆರೋಗ್ಯ ಸಮಸ್ಯೆಗಳಿಗೆ ಮತ್ತು ತೊಡಕುಗಳಿಗೆ ದಾರಿ ಮಾಡಿಕೊಡುತ್ತಿತ್ತು. ಅಲ್ಲದೆ ಇದು ನಾವು ತಿಂದ ಬ್ರೆಡ್ನಿಂದ ಎಂದು ಗೊತ್ತಾಗುತ್ತಲೇ ಇರಲಿಲ್ಲ. ನನ್ನೊಳಗೆ ಅಂತರ್ಯಾಮಿನಾಗಿ ನಮ್ಮೊಳಗೆ ಉಪಸ್ಥಿತರಾಗಿದ್ದು ನನ್ನನ್ನು ಮತ್ತು ನನ್ನ ಕುಟುಂಬಕ್ಕೆ ನೀಡುತ್ತಿರುವ ಮಾರ್ಗದರ್ಶನ ಹಾಗೂ ರಕ್ಷಣೆಗಾಗಿ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಸಂಪೂರ್ಣ ರಕ್ಷಾ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.